ಸಿನಿಮಾದ್ ಮಾತ್ರ ಅಲ್ಲ ಅಲ್ಲರಿ ಈಗ ನಮ್ ಎಸ್ಐಟಿಯಲ್ಲೂ ಹಂಗೆ ಆಗೋಗಿದೆ ಕೊಳೆ ಕೊಳ್ಳೆ ಹೊಡ್ಕೊಳೋದ್ಮೇಲೆ ಬಾಗ್ಲಾಕೆ ಯಾರು ಬಂದ್ರು ಅಂದಂಗೆ ವಿಟ್ನೆಸ್ ಅನ್ನೆಲ್ಲ ಇನ್ಫ್ಲೂಯನ್ಸ್ ಮಾಡಿ ಆಯ್ತು ಮಂಜುನಾಥ್ ಗೌಡ್ರು ಈಗ ಅವರನ್ನ ಅಲ್ಲಿಂದ ಎಸ್ ಐ ಟಿ ಇಂದ ತೆಗೆದು ಬೇರೆ ಕಡೆ ಹಾಕಿದಾರಂತೆ ಏನ್ ಪ್ರಯೋಜನ ಅಲ್ಲ ನೀವೆಲ್ಲ ಬರಲೇಬಾರ್ದ್ರಿ ಮಂಜುನಾಥ್ ಗೌಡ ಆಗುವ ಆಫೀಸರ್ಸ್ ಈ ತರವ್ರು ಬರ್ಲೇಬಾರ್ದು ಅವ್ರು ಇನ್ಫ್ಲನ್ಸ್ ಮಾಡ್ತಾರೆ ಸರ್ಕಾರದ ಸಂಬಳ ತಗೊಂಡು ಇನ್ಯಾರು ಪ್ರೈವೇಟ್ ಆರ್ಗನೈಸೇಷನ್ ಕೆಲಸ ಮಾಡೋದಾದ್ರೆ ನೀವೇನಾದ್ರು ಐ ಟಿ ಬಿ ಟಿ ಅಲ್ಲೋ ಇಲ್ಲ ಇನ್ನೆಲ್ಲಾದ್ರೂ ಏನಾದ್ರು ಬಿಸ್ನೆಸ್ ಮಾಡ್ಕೊಂಡು ಇರ್ಬೋದಲ್ಲ ಯಾಕೆ ಬರ್ಬೇಕು ಸರ್ಕಾರದ ಕೆಲಸಕ್ಕೆ ಜನಸಾಮಾನ್ಯರಿಗೆ ರಕ್ಷಣೆ ಕೊಡಕ್ ಬರ್ಬೇಕಾ ಜನಸಾಮಾನ್ಯರನ್ನ ಭಕ್ಷಣೆ ಮಾಡಲಿಕ್ ಬರ್ಬೇಕಾ ಸಾಕೋದಲ್ವೇನ್ರಿ ಸಣ್ಣ ಸಂಬಳ ಸಾಕಾಗಲ್ವಾ ನಿಮ್ಗೆಲ್ಲ ಅಷ್ಟು ಒಳ್ಳೆ ಸಂಬಳ ಕೊಡ್ತಾರೆ ಒಂದು ಯೂನಿಫಾರ್ಮ್ ಕೊಡ್ತಾರೆ ಆ ಯೂನಿಫಾರ್ಮ್ ಹಾಕೊಂಡ್ರೆ ಆ ದತ್ತೆ ಬೇರೆ ಯೂನಿಫಾರ್ಮ್ ಹಾಕೊಂಡ್ರೆ ಆ ಬೇರೆ ರೀ ಒಂದು ಪೊಲೀಸ್ ಕಾನ್ಸ್ಟೇಬಲ್ ನೋಡಿದ್ರೆ ಜನ ಎಷ್ಟು ಗೌರವ ಕೊಡ್ತಾರೆ ಅಂತದ್ರಲ್ಲಿ ಒಬ್ರು ಆಫೀಸರ್ ಬೇಕಿತ್ತ ಇದೆಲ್ಲ ಈ ರೀತಿಯಾದ ಅವಮಾನ ಮಾಡ್ಕೊಳ್ಳೋದು ಅದು ಒಂದು ಹೆಣ್ಮಗಳ ವಿಚಾರದಲ್ಲಿ ಆ ಹೆಣ್ಮಗಳಿಗೆ ಎಷ್ಟು ದೊಡ್ಡ ಆಗಿದೆ ನಿಮ್ಗೆ ಅರ್ಥ ಆಗ್ತಿಲ್ವಾ ಇದು ಅದ್ಮೂರು ವರ್ಷ ಆಗಿದೆ ಯಾರೋ ಒಬ್ಬ ಕಳ್ಳ ಇದ್ನ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಅವ್ನ್ ಸಕ್ಕರೆ ಪ್ಯಾಕೆಟ್ ಕತ್ಕೊಂಡು ಹೋಗ್ಬಿಟ್ಟಿದಂತೆ ಯಾಕೋ ಸರಿ ಹೋಗ್ತಾ ಇಲ್ಲ ಅಂದ್ಬಿಟ್ಟು ಓದೋದು ಬದಲಾವಣೆ ಮಾಡ್ಬಿಟ್ಟು ಇನ್ನ ತುಂಬಾ ಒಳ್ಳೆವನ್ನ ಬರ್ತೀನಿ ಅಂತ ಬಂದ್ರಂತೆ ಈ ಮಂಜುನಾಥ್ ಗೌಡ ಅಂತ ಅವ್ರನ್ನ ಇವ್ ಸಕ್ರೆ ಮೂಕಾನೆ ಹತ್ಕೊಂಡು ಹೋಗ್ಬಿಟ್ಟಂತೆ ಪಾಪ ಅನ್ಯಾಯ ಈಗ ಯಾರಿಗಾಗ್ತಾ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಮಂಜುನಾಥ್ ಗೌಡರಿಗೆ ಈಗ ಬರ್ತಾರದ್ರಿ ಡಿಪಾರ್ಟ್ಮೆಂಟ್ ಗೆ ಏನಕ್ಕೆ ಸುಮ್ನೆ ಪ್ರಾಣ ತೆಗಿ ಬರ್ತೀರಾ ಆಲ್ರೆಡಿ ಸತ್ತೋಗಿರೋ ಜೀವಕ್ಕೆ ಇನ್ನೆಷ್ಟು ಸತಿ ಜೀವ ತೆಗಿತೀರಿ ಅದು ಪರವಾಗಿ ಹೋರಾಟ ಹೋರಾಟ ಮಾಡ್ತಾ ಇರೋರು ಬೆನ್ನ ಚೂರಿ ಆಗ್ತಾ ಇದ್ರು ನೀವು ಇಬ್ಬರು ನಾಚಿಕೆ ಆಗ್ಬೇಕು ನಿಮ್ ಒಂದು ಹೆಣ್ಮ್ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಹೋರಾಟ ನಡೀತಾ ಇದ್ರೆ ಮನ್ ಇನ್ಫ್ಲುಯನ್ಸ್ ಮಾಡೋದಂತೆ ಕ್ಯಾಮ್ರಾ ಇದ್ದಾಗ ಒಂದು ಮಾತಾಡೋದು ಕ್ಯಾಮ್ರಾ ಆಫ್ ಮಾಡಿದ ತಕ್ಷಣ ಇನ್ನೊಂದು ತರ ಮಾತಾಡೋದು ಆಕೆ ಹೋಗಿ ಕಂಪ್ಲೇಂಟ್ ಕೊಡೋಲ್ಲ ನೆನ ಹೋರಾಟ ಹೋದ್ರಲ್ರಿ ನಿಮ್ ಓದ್ ಮಾತಾಡ್ರೆ ಬೇಕಿತ್ತಾ ನಿಮಗೆ ಆ ಯೂನಿಫಾರ್ಮ್ ಗೆ ಏನ್ ಇದೆ ಇದ್ರೆ ರೀ ಆ ಯೂನಿಫಾರ್ಮ್ ಎಲ್ರು ಹಾಕೊಳಕ್ ಆಗತ್ತೆ ಅಲ್ರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿರೋ ನೀವು ಆ ಯೂನಿಫಾರ್ಮ್ ಅನ್ನು ಹಾಕೊಂಡು ಆ ಶೂಸ್ ಹಾಕೊಂಡ್ ಬಂದ್ರೆ ಜನ ಕೈ ಎತ್ತಿ ಮುಗಿಬೇಕು ಕಳ್ ಕಾನ್ ಕಳ್ಸ್ಕೋಬೇಕು ಅಲ್ಲಿಂದ ಓಡಕ್ಬೇಕು ಅಂತ ನೀವು ಕಲ್ರು ಫುಲ್ಲು ಸೇಪು ಪಾಪ ಯಾರ ಅವ್ರ ಮೇಲೆನಾ ನಿಮ್ಮ ಆರ್ಬಟ ಆ ಚಿನ್ನಯ್ಯ ಕೂಡ ಅವತ್ತೆ ಹೇಳಿದ ಏನೋ ಎದುರಿಸ್ತಾ ಇದೀರಿ ಅಂತ ಇಷ್ಟು ದಿನ ಬೇಕಾಯ್ತು ಇವರೂರು ಸರ್ಕಾರದವರು ಎಚ್ಚೆತ್ಕೊಂಡು ನಿಮ್ಮನ್ನ ಆಚಾಕ್ಲಿಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು ಅಂತಾನೆ ಅನಿಸ್ತಾ ಇಲ್ಲ ನನ್ಗೆ ಇಷ್ಟು ಇನ್ಫ್ಲೂಯೆನ್ಸ್ ಮಾಡಿ ಅಲ್ಲಿ ಅದು ಅದ್ ಏನೇನ್ ಮಾಡಾಕ್ ಯಾರು ಗೊತ್ತು ಏನ್ ಅನ್ಯಾಯ ಆಗಿದ್ಯೋ ಏನೋ ಅಲ್ಲ ಹದ್ಮೂರು ವರ್ಷ ಆಗಿದೆ ಅವ್ರೆಲ್ಲಾ ನೀವ್ರು ಇವ್ರು ಇವ್ರ್ ಮಾಡಿದ್ರೆ ಜನಕ್ಕೆ ನಂಬಿಕೆ ಹೊರಕೋಗತ್ತೆ ಸಿಸ್ಟಮ್ ಮೇಲೆ ಅಧಿಕಾರಿಗಳು ಅಂದ್ರೆ ಒಂದು ದೊಡ್ಡ ಸ್ಥಾನದಲ್ಲಿ ಇರ್ಬೇಕ್ರಿ ನೆನೆಸ್ಕೋಬೇಕು ಮಂಜುನಾಥ್ ಗೌಡ್ರಿ ಅವ್ರಿ ಆಫೀಸರ್ ಅಂದ್ರೆ ಹೆಮ್ಮೆ ಅನ್ಸತ್ತೆ ನಮ್ಗೆ ನಮ್ಮ ಕನ್ನಡಿಗ ಮಂಜುನಾಥ್ ಗೌಡ ಅವ್ರು ಬಂದಿದ ತಕ್ಷಣ ಅಲ್ಲಿರೋ ಎಲ್ರೂ ಕಳ್ಳ ಕಿತ್ಕೊಂಡ್ರು ಅಂತ ಹೇಳ್ಬೇಕು ಇದ್ ನೋಡಿ ಹೆಂಗಾಗಿದೆ ಅಂದ್ರೆ ನೀವೇ ಕ ನಿಮ್ಮನ್ನೇ ಬಲವಂತವಾಗಿ ಬೇರೆ ಕಡೆ ಓಡಿಸೋ ಮಾಡ್ಕೊಂಡ್ರಿ ಗೌರವ ಗೌರವ ಬರ್ಬೇಕು ಗೌರವ ಘನತೆ ನಿಮಗೇನೆ ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ನಾನು ಈ ತರ ಒಂದು ಸೆನ್ಸೇಷನಲ್ ಕೇಸಲ್ಲಿ ಧರ್ಮಸ್ಥಳದಲ್ಲಿ ನಾನು ಕಾಲಿಟ್ಟು ಸಾಲ್ವ್ ಮಾಡ್ದೆ ಅನ್ನುವಂತ ಗೌರವ ಇರ್ಬೇಕು ಯಾವುದೇ ಸ್ಟೇಷನ್ ಹೋದ್ರೂ ನಿಮ್ಗೆ ಹಾರ ಹಾಕ್ಬಿಟ್ಟು ಸನ್ಮಾನ ಮಾಡೋ ತರ ಇರ್ಬೇಕು ನೀವು ಹೋಗ್ತಾ ಇದ್ದೀರ ಅಲ್ಲಿಗೆ ಅಂದ್ರೆ ಆ ಕೇಸ್ ಸಾಲ್ವ್ ಆಗೋಯ್ತು ಅಂತ ಅರ್ಥ ಅಂತ ಹೇಳ್ಬೇಕು ಇದು ನೀವು ಬರ್ತಾ ಇದ್ದೀರಿ ಅಂತಂದ್ರೆ ಆ ಕೇಸ್ ಬಿಗೋಗುತ್ತೆ ಅಂತ ಅರ್ಥ ಅನ್ನೋ ತರ ಮಾಡ್ಕೊಂಡಿದ್ದೀರಾ ಆ ಚುಖಕ್ಕೆ ಆ ಸೌಭಾಗ್ಯಕ್ಕೆ ನೀವು ಯಾಕೆ ಆಗ್ಬೇಕಿತ್ತು ನೀವು ಪೊಲೀಸ್ ಆಗೋ ಬದಲು ಅಲ್ಲೆಲ್ಲ ಬಿಸ್ನೆಸ್ ಮಾಡ್ಕೊಬೋದಿತ್ತು ಆರಾಮಾಗಿ ನಿಜ ಎಂತ ಹೇಳಿದ್ವಿ ಎಲ್ಲಾದ್ರೂ ಬಿಸ್ನೆಸ್ ಮಾಡ್ಕೊಳ್ಳಿ ಐ ಟಿ ಬಿ ಟಿ ಹೋಗಿ ನಿಮ್ಮನ್ನ ಸಸ್ಪೆಂಡ್ ಅಲ್ಲ ಅಥವಾ ಟ್ರಾನ್ಸ್ಫರ್ ಅಲ್ಲ ನಿಮ್ಮನ್ನ ನಿಂದ ಇಟ್ಟಂಗಿ ಮಾಡೋದಲ್ಲ ಪರ್ಮನೆಂಟ್ ಆಗಿ ಮನೆ ಕಳ್ಸಿ ನನ್ನ ಕೇಳೋದು ಸುಮ್ಮನೆ ಟೈಮ್ ವೇಸ್ಟ್ ನಿಜವಾಗ್ಲು ಅವಮಾನ ರೀ ನಮ್ಮ ಸರ್ಕಾರಕ್ಕೂ ಅವಮಾನ ನಮ್ಮ ಸಿಸ್ಟಮ್ಗೂ ಅವಮಾನ ನಾವು ಮಾಡ್ಕೊಂಡಿರೋ ನೀತಿಗೆ ಅವಮಾನ ನ್ಯಾಯ ನೀತಿ ಧರ್ಮ ಇವೆಲ್ಲ ಏನು ಗೊತ್ತೇ ಇಲ್ಲ ನಿಮ್ಗೆ ನೀವು ಓದ್ ತಗೋತಿರಲ್ಲ ಜನ ಸೇವೆ ಜನಾರ್ದನ ಸೇವೆ ಅಂತ ಇದೇನಾಗ ಏನ್ ಮಾಡ್ತಾ ಇರೋದು ಕಡು ಸೇವೆ ಮಹಾ ಸೇವೆ ಅನ್ನೋ ತರ ಮಾಡ್ಕೊತಿದ್ದೀರಾ ಕರ್ಡು ಸೇವೆ ಮಾಡಕ್ಕ ನಿಮ್ಮನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಸಿರೋದು ನಾಚ್ ಕೇಳ್ಬೇಕ್ರಿ ನಿಮ್ಗೆ ಇದ್ರ ಜೊತೆ ಪುಣ್ಯಾತ್ಮ ಡಾಕ್ಟರ್ ಹೇಳ್ತಾನೆ ಮನೆ ಯಾವ್ದೋ ಒಂದ್ ಹೆಣ್ಮಗಳು ಪಾಪ ಕೇಳ್ತು ಏನ್ ಸರ್ ಅದು ಮೂರ್ ಜನ ಜೈನ ಹುಡುಗರು ಉದಯ ಜೈನು ಇನ್ನೊಂದು ಜೈನು ಇನ್ನೊಂದು ಜೈನು ನನ್ಗೆ ಹೆಸರು ಬರ್ಲಿಲ್ಲ ಈ ಜೈನ್ಗಳು ಅವ್ರಿಗೆ ಯಾಕೆ ನೀವು ಎಕ್ಸಾಮಿನ್ ಮಾಡಲಿಲ್ಲ ಮಾಡ್ಲಿಲ್ಲ ಅವತ್ತು ಅಂತ ಹೇಳಿದ್ರೆ ಅವ್ರು ಒಂದು ವರ್ಷ ಆದ್ಮೇಲೆ ವಿಮ್ ಹಾಕೊಂಡು ಸ್ವಲ್ಪ ಹಾಕೊಂಡು ಸ್ನಾನ ಮಾಡ್ಕೋಬಂದ್ರೆ ಅಂತ ಈ ನಮ್ಮ ಸ್ಮಿತಾ ಬಾಯಲ್ಲಿ ಏನೋ ಇದು ಒಳಗೆ ಇಟ್ಕೊಂಡಿರೋಂಗೆ ಆ ಅಂತ ಅಷ್ಟೇ ಇವಾಗ ಹೋಗ್ತಾ ಇದ್ದಾರೆ ಏನೋ ಸ್ವಿಟ್ ತಿನ್ಬಿಟ್ಟಷ್ಟು ಖುಷಿ ಆಯ ನನ್ಗೆ ಯಾಕಂದ್ರೆ ವಿಮು ಸ್ವಲ್ಪ ಅಂದ್ರಲ್ಲ ಅದಕ್ಕೆ ಖುಷಿ ಆಗ್ಬಿಡ್ತಾರೆ ಯೋಜತ್ ಅಷ್ಟು ಸಂತೋಷವಾಗ್ತಾ ಅಂತ ನೋಡ್ಕೊಂಡಿದ್ರಿ ದೀಪಾವಳಿ ತೈಲಲ್ಲ ಅದಕ್ಕೆ ನಾಚಿಕೆ ಆಗ್ಬೇಕು ರೀ ಇಂತ ಹೆಣ್ಮಗಳಿಗೆ ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಲಿಲ್ಲ ಇನ್ನೊಂದು ಹೆಣ್ಮಗಳು ಕೇಳ್ತಾ ಇದ್ದಾರೆ ಈ ರೀತಿಯಾದ ಆರೋಪಿಗಳು ಅಂತ ಇದ್ದಾರೆ ಎಂಬ ಅವ್ರ ಏನಾದ್ರು ಎಕ್ಸಾಮಿನ್ ಮಾಡಿದ್ರ ಡಾಕ್ಟರ್ ಅಂತ ಕೇಳಿದ್ರೆ ಈ ಕತೆಬಾಲ ಸಾರಿ ಮಹಾಬಲ ಹೇಳೋ ಉತ್ತರ ಕೇಳಿದ್ರ ನೀವು ಮಹಾಬಲ ಹೇಳೋ ಉತ್ತರ ಕೇಳಿದ್ರೆ ನಾಚಿಕೆ ನಾಚಿಕೆ ಆಗ್ಬಿಡತ್ತೆ ಯಾರಿಗಾದ್ರೂ ಅಲ್ಲಿ ಒಂದು ಡಾಕ್ಟರ್ ಅನ್ಸ್ಕೊಳ್ಳೋದಕ್ಕೂ ನಾಚಿಕೆ ಆಗ್ಬೇಕು ಎಕ್ಸಾಮಿನ್ ಮಾಡಿದ್ರೆ ಮಾಡಿದೀನಿ ಅನ್ಬೇಕು ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅನ್ಬೇಕು ಅವರು ಇಂಬಾರು ಸರ್ಫೆಕ್ಸ್ ಸ್ನಾನ ಮಾಡ್ಕೊಂಡ್ರಂತೆ ಈ ಒಬ್ಬನ್ಗೆ ಜನ ಏನಾಗ ಸ್ನಾನ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ಈ ಬಮ್ಮ ಈ ಅಪ್ಪ ಯಾವ ಸಿನಯ್ ಡಾಕ್ಟ್ರಿ ಏನ್ ದನಿಗ್ ಡಾಕ್ಟ್ರಾ ನನಗೇನೋ ಡೌಟ್ ಅಪ್ಪ ವಿಟರ್ನರಿ ಡಾಕ್ಟರ್ಗೆ ಈಗ ಜಾನುವಾರುಗಳಿಗೆ ನಾನು ನೋಡಿದೀನಿ ಯಾ ಜಾನುವಾರುಗಳು ಕೂಡ ಸ್ವಲ್ಪ ಏನಾದ್ರೂ ಈ ಸ್ವಲ್ಪರೋ ಇಲ್ಲ ಅಂದ್ರೆ ನಿಮ್ಮಲ್ಲಿ ಹಾಕಲ್ಲ ವಿಮ್ಮೆಲ್ ಪಾದ್ರೆ ತೊಂದ್ರಿ ಯೋ ಕರ್ಮವೇ ಮಿಂಪಾಟಿ ತೊಗೊಂಡ್ರು ಅಂತ ಅಪ್ಪ ಅದೇನ್ ಕತ್ತೆ ಬಾಲನಾ ಆನೆ ಬಾಲನಾ ಇಲ್ಲ ಎಮ್ಮೆನಾ ಏನ್ ಮಾತಾಡ್ತಾನೆ ಈ ಡಾಕ್ಟರ್ ಅನ್ನೋದು ಗೊತ್ತಿಲ್ಲ ಇಂಥವ್ರು ವೈದ್ಯ ಲೋಕಕ್ಕೆ ಅಚ್ಚರಿ ಅಚ್ಚರಿ ಅಂದ್ರೆ ಇಷ್ಟು ವರ್ಷ ಅಂದ್ರೆ ಸೌಜನ್ಯ ನ್ಯಾಯ ಸಿಗಕ್ಕೆ ಇಂಥವ್ರು ಇರೋದ್ರೆ ಆಗೋಗಿರೋದು ದೇಶದಲ್ಲಿ ಅದ್ ಏನ್ ಮಾತಾಡ್ತಾನೋ ಅದೇನು ಆಯಪ್ಪನ ತಕ್ಕ ಬಂದ್ರು ನೀ ನಮ್ ಸ್ಮಿತಾ ಮಹಾ ನಟಿ ಮಹಾಭಾರತ ನರಸ್ತಾನೆ ಇರ್ತಾರೆ ನನಗಂದ್ರೆ ಒಂದೇ ಒಂದು ಆಸೆ ಕಲ್ರಿ ಆ ಸ್ಮಿತಾ ಎಲ್ಲಾದ್ರು ಸಿಕ್ಕಿದ್ರೆ ಹೇಳ್ಬಿಡ್ರಿ ಶೈಲಜಾ ಅಮರ್ನಾಥ್ ಅವರು ನಿಮ್ಗೊಂದು ಸನ್ಮಾನ ಮಾಡ್ಬೇಕಂತೆ ನೀವ್ ಫ್ರೀ ಮೀರಿ ಅಂತ ಹೇಳಿದ್ರೆ ನಿಮ್ಗೊಂದು ಕಿರೀಟ ಇಟ್ಟು ಈ ದೇಶಕ್ಕೆ ಹೆಣ್ಣು ಮಗಳಿಗೆ ಒಂದ್ ಹೆಣ್ಣು ಅನ್ಯಾಯ ಆದ್ರೆ ನೀನೇ ನಿಂತ್ಕೋಬೇಕಂತ ಇಲ್ಲಿ ಅತ್ಯಾಚಾರಿಗಳ ಪರ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟು ಆಕೆಗೆ ಸನ್ಮಾನ ಮಾಡಿ ನತಮಸ್ತಗಳಾಗಿ ಆಕೆ ಕಾಲದ ಬಿದ್ದು ನಮಸ್ಕಾರ ಹೇಳ್ಬಿಡ್ತೀನಿ ல்லூமி அந்தி நாச்சே ஆகத்தலங்க களங்க கன்றி நீங்க எல்லாம் வர்த்தல்ல பைய மனசுல அசிய அன்சத்து அந்த டாக்டர் அயப்பா விஜய் மாணசிக்க ரோகி ஆகிடுதானே அதிமூறு வயசு ஏன்மேன் ஏழி ஏழி பேரே தர ஏழி சுள்ள ಇವಾಗೆಲ್ಲ ಕರೆದ್ ಯಾಕೆ ಎನ್ಪೇರಿ ಮಾಡಲ್ಲ ಅಂದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಈ ತರ ಮಂಜುನಾಥ್ ಗೌಡ ಅಂತ ಅವರು ಅತಿ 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 ಅತಿಯಾಗ್ತಾ ಇದಾರೆ ಅವ್ರು ತುಂಬಾ ಪ್ರಾಮುಖ್ಯ ಕೆಲಸ ಮಾಡ್ತಾ ಇದಾರಲ್ಲ ತುಂಬಾ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದಾರೆ ಯಾರಿಗೆ ಅಂತ ಕೇಳ್ಬೇಡಿ ದಯವಿಟ್ಟು ಇವೆಲ್ಲ ಕೋಪ ಬಂದ ಇನ್ನಷ್ಟು ಕೋಪ ಬಂದ್ಬಿಡತ್ತೆ ಏನ್ರಿ ಜನ ಇರ್ರಲ್ಲ ಎಲ್ಲ ಕತ್ತ ಬರ್ತಾರ ಇರ್ಲೆಲ್ಲ ಸ್ಮಿತಾ ನಿಮ್ಗೆ ನಿಜವಾಗ್ಲೂ ಏನಾದ್ರೂ ಸ್ವಲ್ಪ ನಿಮ್ ಮನ್ಸಲ್ಲಿ ನೀವು ಒಬ್ರು ಹೆಣ್ಣು ನಾನು ಹೆಣ್ಮಕ್ಳು ವಿರುದ್ಧವಾಗಿ ನಡ್ತಾಬಾರ್ದು ಅನ್ನೋದಿದ್ರೆ ಅಟ್ಲೀಸ್ಟ್ ಒಳ್ಳೇದ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ ಮನೇಲಿ ಇದ್ಬಿಡವ ದಂಡ ಊಟ ಗಿಟ್ಟ ಹಾಕ್ತಾನು ಮನೇಲಿ ಇದ್ಬಿಡಿ ಇಲ್ಲ ಅಂದ್ರೆ ಮೊದಲು ಅಡಿಗೆ ಶೋ ಎಲ್ಲ ಮಾಡಿಸ್ತಾ ಇದ್ದಲ್ಲ ಈಗ ಬಿಗ್ ಬಾಸ್ ಜಗದೀಶ್ ಅವ್ರ ಕೈಯಲ್ಲಿ ಯಾವತ್ತು ಅಡಿಗೆ ಮಾಡಿಸ್ಬಲ್ಲ ಹಂಗೇನಾದ್ರೂ ಕುಕಿಂಗ್ ಶೋ ಏನಾದ್ರು ಮಾಡ್ಕೊಂಡಿದ್ಬಿಡು ಆಯ್ತಾ ನಿಮಗೂ ಒಳ್ಳೇದು ಈ ದೇಶಕ್ಕೂ ಒಳ್ಳೇದು ಈ ದೇಶಕ್ಕೆ ಒಳ್ಳೇದು ಅಂದ್ಬೋ ಹೆಣ್ಮಕ್ಳಿಗೆ ನಿಜವಾಗ್ಲೂ ಒಳ್ಳೇದು ಆಯ್ತಾ ಇನ್ನೊಂದು ಹೆಣ್ಮಗಳಿಗೆ ಅನ್ಯಾಯ ಆದ್ರೆ ಆದ್ರೂ ಈ ದೇಶದಲ್ಲಿ ಇರತ್ತೆ ಏನಂತೀರಾ ಫ್ರೆಂಡ್ಸ್ ಅಷ್ಟೇ ಅಲ್ವಾ ಶೇರ್ ಮಾಡ್ಬಿಡಿ ಯಾಕೆ